ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಕಣ್ಣು ತೆರೆಸಿದ ಸಮ್ರಾಟಿಯ ಹೊರಗೂಡಿದೆ. ಕತ್ತಲ ಜಗತ್ತಿಗೆ ಬೆಳಕನ್ನು
ಕಾರ್ಯಕಾರಣಗಳು
ಪಂಚಶೀಲ ತತ್ವಗಳು ಬೇಕು ಮಾನವರಾಗಿ ಬದುಕಲು. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ
ತೆರೆಯಲೇಬೇಕು. ಮುದಿಗೆರೆಯಲ್ಲಿ ಗ್ರಾಮ ಪಂಚಾಯತಿಯನ್ನು ತೆರೆಯಲೇಬೇಕು, ತೆರೆಯಲೇಬೇಕು. 32 ವರ್ಷಗಳಿಂದ ಮುದಿಗೆರೆ ಗ್ರಾಮಸ್ಥರನ್ನು ವಂಚಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ವತಿಯಿಂದ ಮತ್ತು ಮುದಿಗೆರೆ ಗ್ರಾಮಸ್ಥರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ, ನಾವು ತಮ್ಮಲ್ಲಿ ಬೇಡಿಕೆಯನ್ನು ಮತ್ತು ಮನವಿಯನ್ನು ತಿಳಿಸೋದೇನೆಂದ್ರೆ, 93ರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯತಿ ಅಂತ ಹೇಳ್ಬಿಟ್ಟು ನೋಟಿಫಿಕೇಶನ್ ಆಗಿದೆ. ಅದರಲ್ಲಿ ಮುದಿಗೆರೆ ಗ್ರಾಮವೇ ಇಲ್ಲ ಒಂದು. ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು 95ರಲ್ಲಿ ಆದೇಶ ಮಾಡ್ತಾರೆ, ಏನೋ ಮುದಿಗೆರೆ ಗ್ರಾಮದ ಎಲ್ಲ ಆಡಳಿತವನ್ನು ಮುದಿಗೆರೆಯಲ್ಲೇ ನಡೆಸಿ ಅಂತೇಳಿ. ಅದನ್ನ ಈ ಊರವರು ಮಾನ್ಯ ಮಾಡಿ ಕಳಿಸ್ತಾರೆ. ಮತ್ತೆ ಈ ಊರವರು ಹಾಕ್ತಾರೆ ಸೆಕ್ರೆಟರಿಗೆ, ಅಲ್ಲೇ ನಡೆಸಿ ಅಂತ ಹೇಳ್ಬಿಟ್ಟು. ಅದನ್ನ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಹೋಗಿ ಸ್ಕ್ವಾಶ್ ಮಾಡ್ಕೊಂಡ್ ಬರ್ತಾರೆ ಹೈಕೋರ್ಟ್ ಅಲ್ಲಿ. ಮತ್ತೆ ಆ ಸ್ಕ್ವಾಶ್ ಮಾಡಿದ್ರು ಕೂಡ ತಮ್ಮ ಆಡಳಿತವು 33 ವರ್ಷಗಳಿಂದ ಮುದಿಗೆರೆ ಗ್ರಾಮ ಪಂಚಾಯತಿ ಅಂತಾನೆ ಆಡಳಿತ ನಡೆಸ್ತಾ ಇದೆ. ಒಂದು ಈ ದಲಿತರನ್ನು ಧಿಕ್ಕರಿಸಿ ಅಥವಾ ಅವ್ರಿಗೆ ನ್ಯಾಯ ಕೊಡಿಸದೆ 33 ವರ್ಷಗಳಿಂದ ಏನು ಆಡಳಿತ ಕೊಡ್ತಾ ಇದ್ದಾರೆ, ಅದನ್ನ ಮುದಿಗೆರೆ ಗ್ರಾಮದಲ್ಲೇ ನೆಲೆಸಬೇಕು, ಸ್ಥಾಪನೆ ಮಾಡಬೇಕು. ಮತ್ತು ಇಲ್ಲ ಅಂದ್ರೆ ಎಲ್ಲ ಅಧಿಕಾರಿಗಳು ತಪ್ಪಿಸಿದ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕು ಈ ಕೂಡಲೇ. ಯಾಕಂದ್ರೆ ಆ ಗ್ರಾಮ ಪಂಚಾಯತಿ ಮುದಿಗೆರೆ ಗಡ್ಡೂರಲ್ಲಿ ಏನಿದೆ, ಒಂದು ಚಿಕ್ಕ ರೂಮಲ್ಲಿದೆ.
23 ಜನ ಏನ್ ಸದಸ್ಯರಿದ್ದಾರೆ, ಅವರು ಒಬ್ಬರ ಪಕ್ಕದಲ್ಲಿ ಒಬ್ರು ಕೂತ್ಕೊಳ್ಳೋಕೆ ಕೂಡ ಆಗ್ತಾ ಇಲ್ಲ. ಮಳೆ ಬಂದ್ರೆ ಸೋರುತ್ತೆ. ಅಂತದ್ರಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇದನ್ನ ನಡೆಸೋ ಅಂತ ಏನಿತ್ತು, ಇದು ಎಲ್ಲರಿಗೂ ಸಾರ್ವಜನಿಕರಲ್ಲಿ ಅನುಮಾನ ಮೂಡಿಸುವಂತ ಇದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ತಾವು ಈ ಕೂಡಲೇ ಅದನ್ನ ಸ್ಥಳಾಂತರಿಸಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಮುದುಗಿರಿಗೆ ಶಿಫ್ಟ್ ಮಾಡಿ, ಗಡ್ಡೂರಿಂದ ಅಲ್ಲಿಗೆ ಶಿಫ್ಟ್ ಮಾಡಿ ಅಂತ ಹೇಳ್ತಾರೆ ಮುದುಗಿರಿಗೆ. ಆ ಶಿಫ್ಟ್ ಮಾಡಿ ಅಂತಂದಾಗ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅವ್ರು ಏನು ಮಾಡ್ತಾರೆ, ಹೋಗ್ಬಿಟ್ಟು ಸ್ಟೇ ತಗೊಂಬಂದು ಕ್ವಾಶ್ ಮಾಡ್ಕೊಂಡ್ಬರ್ತಾರೆ. ಆ ಕ್ವಾಶ್ ಮಾಡ್ಕೊಂಡ್ ಬಂದಾಗ ಗ್ರಾಮಸ್ಥರೆಲ್ಲ ಹೋಗ್ಬಿಟ್ಟು ಜಿಲ್ಲಾ ಪಂಚಾಯತ್ ಆಧೀನದ ಅಧಿಕಾರಿಗಳ ಹತ್ರ ಓಡಾಡ್ತಾನೆ ಸುತ್ತಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ CS ಆಧೀನದಲ್ಲಿರ್ತಕ್ಕಂಥ ಲೀಗಲ್ ಸೆಲ್ ಅದಕ್ಕೆ ಅದ್ರ ಮೇಲೆ ಅಪೀಲ್ ಹೋಗ್ಬೇಕಾಗಿತ್ತು. ಅಪೀಲ್ ಹೋಗಿ ಅವ್ರು ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಸಾಕಷ್ಟು ಗ್ರಾಮಸ್ಥರು ಕೇಳಿದಾಗ ಇವ್ರು ಏನಂತ ಉತ್ತರ ಕೊಡ್ತಾರೆ ಅಂದ್ರೆ, ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ನೀವು ಕೋರ್ಟ್ಗೆ ಹೋಗಿ ದಿಕ್ತಪ್ಪಿಸುವಂತ ಕೆಲಸ ಮಾಡ್ತಾರೆ. ನಾನು ಈ ಗ್ರಾಮಸ್ಥರು ಸಾಕಷ್ಟು ಬಾರಿ ಹೋಗಿದ್ದಾರೆ. ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಕೇಳಿದಾಗನು, ಅಣ್ಣ ಅವ್ರು ನಾವು ಕೇಳಕ್ ಹೋದ್ರೆ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ಕ್ವಾಶ್ ಮಾಡ್ಕೊಂಡಿದ್ದಾರೆ, ನೀವು ಅಪೀಲ್ ಹೋಗಿ. ಅಧಿಕಾರಿಗಳನ್ನ ದಿಕ್ತಪ್ಪಿಸೋದ್ರಿಂದ ಇವತ್ತು ಬೀದಿಗೆ ಬಂದು ಎಂಟನೇ ದಿನ ಕೂತ್ಕೊಂಡಿದ್ದಾರೆ ಸರ್. ನಾವು ಶುಕ್ರವಾರ ಶನಿವಾರ 2 ದಿವಸ CS ಸಾಹೇಬ್ರ ಹತ್ರ ವೆಯ್ಟ್ ಮಾಡ್ತೀವಿ. ಅವರು ಸೆಷನ್ಸ್ ಇದೆ ಅಂತ ಅಲ್ಲಿ ಹೋಗಿದ್ದಾರೆ ಅಂತ. ಇವ್ರು ಬೀದಿಯಲ್ಲಿ ಕೂತು ಹೋರಾಟ ಮಾಡ್ತಾ ಇದ್ರೆ ಇವ್ರ ಜೊತೆಯಲ್ಲಿ ಬೆಳೆದು ಬಂದು ನಾವು ಮನೆಗಳಲ್ಲಿ ನಿದ್ದೆ ಹೋಗೋಕ್ಕಾಗಲ್ಲ. ನಾವು CS ಸಾಹೇಬ್ರ ಹತ್ರ ಕಾಯ್ತಾ ಇರ್ತೀವಿ. ನಾಗರಾಜಣ್ಣ ಬೆಂಗಳೂರಿಂದ ಬಂದು ಕಾಯ್ತಾ ಇರ್ತಾರೆ. ನಾವು ಜಿಲ್ಲಾಧಿಕಾರಿ ತಮ್ಮ ಹತ್ರ ಬರಲ್ಲ. ಕಾರಣ ಏನು ಬರಲ್ಲ ಅಂದ್ರೆ, ಇದು related officer, head of the department ಅವರು ಅಂತ ನಾವು ಅಲ್ಲಿರ್ತೀವಿ. ಬಟ್ ಇದು ಗೆಸ್ಟೆಡ್ ಆಫೀಸರ್, ಇದು ಏನು ಇದು ಮಾಡುವಂಥದ್ದು, ಆದೇಶ ಮಾಡುವಂಥದ್ದು ನೀವೇ ಅಂತ ಮತ್ತೆ ಬೆಳಿಗ್ಗೆ ಇವತ್ತು ಹೇಳ್ತಾರೆ. ನೀವು ನನಗೆ ಹೇಳ್ತೀರಿ. ನಾನು ಅದ್ರ ಬಗ್ಗೆ ಮಾತಾಡಿದಾಗ ಸರ್ ನೀವು ಪ್ರಪೋಸಲ್ ಅಂತ ಕಳ್ಸ್ಕೊಡಿ ಅಂದ್ರೆ ನಾವು ಇವತ್ತು ಕಳ್ಸ್ಕೊಡ್ತೀವಿ ಸರ್ ಅಂತ ಅವ್ರು ಹೇಳ್ತಾರೆ. ನಮಗೆ ನಿಮ್ಮ ಮೇಲೆ ಭರವಸೆ ಸರ್, ಜಿಲ್ಲಾಧಿಕಾರಿಗಳಾಗ್ಬೋದು, CS ಸಾಹೇಬ್ರಾಗಿರ್ಬೋದು, ನಮ್ಮ ಭರವಸೆ. ನೀವಿದ್ದಾಗೆ 8ನೇ ದಿನ ಕೂತ್ಕೊಬೇಕು ಅಂದ್ರೆ ಏನು ಸರ್? ಊಟ ತಿಂಡಿ ತಿಂಡಿ.